ಕುಡಿಯವರ ಕೋಣಗಳನ್ನು ಓಡಿಸ್ತಾರೆ ಪಟ್ಟೆ ಗುರುಚರಣ್ರವರು. ಮಾಳ ಆನಂದನಲ್ಲಿ ಶೇಖರಿ ಶೆಟ್ಟಿಯವರ ಕೋಣಗಳನ್ನ ಓಡಿಸ್ತಾ ಇದ್ದಾರೆ. ಬಂಗಾಡಿ ಪರಮೇಲ್ ಮಹಾರಾಜ ಕರೆಕ್ಟ್, ರಾಜ ಕರೆಕ್ಟ್, ಮಾಳ ಆನಂದ ಮೇಲೆ ಹಾಕಲು. ನಾವೆಲ್ಲ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಮಹಾರಾಜ ಕರೆತ್ತ ಒಂದನೇ ಬಹುಮಾನ. 1 ಲಕ್ಷ ನಗದು ಬಹುಮಾನ. ರಾಜ ಕರೆಕ್ಟ್ ಬತ್ತನ ಮಾಳಾನಂದನಲ್ಲಿ ಶೇಖರೇಶ್ ಶೆಟ್ಟನಲ್ಲಿ ನಾಯರದ ಮಲ್ಲ ವಿಭಾಗದ ಬೆಂಗಳೂರು ಕಂಬಳದ ರಟನೇ ಬಹುಮಾನ. ಒಂಜಿ ಪವನ 50,000 ನಗದು ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಬಂಗಾಡಿ ಪರಮೇಲು ನಾರಾಯಣ ದೇವ್ ಮಲಕುಡಿಯರ್ ನೆರಳಿನ ಗಿಡನಾರು ಸರಪಾಡಿ ಧನಂಜಯ ಗೌಡ್ರು ವಿಶೇಷವಾದ ಗಿಡ ನಕಲೆ ಕಾಲ್ಪವನು. ಎರಡನೇ ಬಹುಮಾನದ ತೀರ್ಪು ಪಡೆಯ ಮಾಳಾನಂದ ಶೇಖರ ಶೆಟ್ಟರ ನಾಯರ ಮಲ್ಲ ಗಿಡನಾರು ಪಟ್ಟೆ ಗುರುಚರಣ್ರು ಬೆರೆಗ್ಲ ಕಾಲ್ಪವನು. ನಾಯರದ ಮಲ್ಲ ವಿಭಾಗದ ಮೂರನೇ ಬಹುಮಾನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿಗೆ ಅರ್ಧ ಪವನ 25,000 ರೂಪಾಯಿ ನಗದು ಬಹುಮಾನ. ನಾಲ್ಕನೇ ಬಹುಮಾನ ಮಂಜೇಶ್ವರ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡ್ರು ಜೈ ತುಳುನಾಡು ಪುತ್ತೂರು ಬೊಟ್ಟಾಡಿ ಕಿಶೋರ್ ಭಂಡಾರ್ನ ಗಿಡವೇರು. ಎರ್ಮಾಳ ಪುಚ್ಚೊಟ್ಟು ಬೀಡದಕ್ಲು ಮಹಾರಾಜ ಕರೆಕ್ಟ್, ರಾಜ ಕರೆಕ್ಟ್, ಜೈ ತುಳುನಾಡು ಪುತ್ತೂರು ದಕ್ಲು. ನಾಯರ್ದ ಎಲ್ಲೇ ವಿಭಾಗದ ಫೈನಲ್ ಸ್ಪರ್ಧೆ. ರಾಜ ಕರೆತ್ತ, ರಾಜ ಕರೆತ್ತ, ರಾಜ ಕರೆತ. ಜೈ ತುಳುನಾಡು ಪುತ್ತೂರು ಬೊಟ್ಟಾಡಿ ಕಿಶೋರ್ ಭಂಡಾರಲ್ಲಿಗೆ ನಾವೆರ್ದ ಎಲ್ಲೇ ವಿಭಾಗದ ಬೆಂಗಳೂರು ಕಂಬಳದ ಒಂದನೇ ಬಹುಮಾನ. 978, 1008. ಮಹಾರಾಜ ಕರೇಟ್ ಬತ್ತನ ಎರ್ಮಾಳ ಪುಚ್ಚೊಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಎರ್ಲೆಗೆ ಬೆಂಗಳೂರು ಕಂಬಳದ ನಾಯರ್ದ ಎಲ್ಲೆ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನ ಪಡೆಯನ ಜೈ ತುಳುನಾಡು ಪುತ್ತೂರು ಪುಟ್ಟಾಡಿ ಕಿಶೋರ್ ಭಂಡಾರ್ನರ್ಲೆಗೆ ಒಂಜಿಪ್ಪವನ 50,000 ನಗದು ಬಹುಮಾನ.